ಎಲ್ರಿಗೂ ನಮಸ್ತೆ, ನಾನು ಮಧುರ. ಈ ಗಿಡ ನೋಡಿದ ಕೂಡಲೇ ನಿಮಗೆ ಗೊತ್ತಿರಬಹುದು, ಮೆಲಸ್ಟೋಮ್ ಅಂತ ಹೇಳ್ತೇವೆ. ಯೂಶ್ವಲಿ ಮೂರು ಕಲರಲ್ಲಿ ಇದು ಸಿಗ್ತದೆ. ಇದು ಒಂದು ಡಾರ್ಕ್ ಪರ್ಪಲ್ ಕಲರ್, ಇನ್ನೊಂದು ಲೈಟ್ ಇದೆ, ಇನ್ನೊಂದು ಬಿಳಿ ಕಲರ್. ಈ ಗಿಡವನ್ನು ಎಷ್ಟು ಬಾರಿ ನೀವು ಹೊಸ ಗಿಡ ಮಾಡಲಿಕ್ಕೆ ಟ್ರೈ ಮಾಡಿದ್ರು ಅದು ಬದುಕಲಿಲ್ಲ ಅಂತಾದರೆ ಈ ವಿಡಿಯೋವನ್ನು ನೀವು ಖಂಡಿತ ನೋಡಬೇಕು. ಯಾಕಂದರೆ ನಳಿನಿ ಅಂತ ಹೇಳುವವರು ಅವರು ನನಗೆ ಯಾವ ರೀತಿಯಾಗಿ ಇದು ನೆಡಬೇಕು ಅಂತ ಗೈಡ್ ಮಾಡಿದ್ದಾರೆ. ಅದೇ ರೀತಿ ನೆಟ್ಟದ್ದು ಗಿಡ ತುಂಬ ಚೆನ್ನಾಗಿ ಬಂದಿದೆ, ಅದು ಕಟ್ಟಿಂಗಿಂದ. ಹಾಗಾದರೆ ಬನ್ನಿ, ಇದನ್ನು ನಾನು ಹೇಗೆ ಹೊಸ ಗಿಡ ಮಾಡ್ತೇನೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಅವರಿಗೆ ಸ್ಪೆಷಲ್ thanks ಹೇಳ್ತಾ, ಇದು ನೋಡಿ, ದೊಡ್ಡ ಗೆಲ್ಲು ಒಂದಿಷ್ಟು ಬೆಳೆದ ನಂತರ ಅದು ಸತ್ತೋಗಿ ಬಿಡ್ತದೆ. ಇದು ಕಾಮನ್ ಆಗಿ ಹೆಚ್ಚು ಬಿಸಿಲಿರುವಲ್ಲಿ ಆಗುವಂತಹ ಸಮಸ್ಯೆ. ಆದರೆ ಬುಡದಿಂದ ಸಣ್ಣ ಸಣ್ಣ ಚಿಗುರುಗಳು ಬಂದು ಬುಷಿಯಾಗಿ ಬಂದಿರ್ತದೆ. ಈ ಸಣ್ಣ ಚಿಗುರನ್ನು ಹೀಗೆ ಕೈಯಿಂದಲೇ ಕಟ್ ಮಾಡಿ ತೆಗಿಬೇಕು. ನನಗೆ ಅವ್ರು ಹೇಳಿದ ಪ್ರಕಾರವೇ ನಾನು ನೆಟ್ಟಿದ್ದೇನೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಬಂದಿದೆ. ಈ ರೀತಿಯ ಪುಟ್ಟ ಕಟಿಂಗ್ ತಗೊಂಡ್ರೆ ಮಾತ್ರ ಇದು ಬದುಕ್ತದೆ. ಹಾಗೆ ತೀರ ಬಿಸಿಲಿರುವಾಗ ಇದನ್ನು ನೆಡಬಾರ್ದು, ತಂಪಾದ ವಾತಾವರಣ ಇನ್ನು ನೀವು ಇದನ್ನು ನೆಡಲಿಕ್ಕೆ ಸ್ಟಾರ್ಟ್ ಮಾಡಬಹುದು. ಈ ರೀತಿಯಾಗಿ ಬುಡದಲ್ಲಿರುವ 2ರಿಂದ 4 ಎಲೆಯನ್ನು ತೆಗೆದುಕೊಳ್ಬೇಕು. ನಂತರ ಇದು ನೆಟ್ಕೊಳ್ಳಿಕ್ಕೆ ಕಟಿಂಗ್ ತಯಾರಾಗಿದೆ. ತಂಪಾಗಿರುವಂತಹ ಚಳಿಗಾಲ ಅಥವಾ ಮಳೆಗಾಲದಲ್ಲಿ ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ಒಂದು ಚಿಕ್ಕ ಪಾಟ್ ತಗೊಂಡಿದ್ದೇನೆ. ನೀವು ಗ್ರೋ ಬ್ಯಾಗ್ ಇರಬಹುದು, ದೊಡ್ಡ ಪಾಟಲ್ಲಿ 5-6 ಕಟ್ಟಿಂಗ್ ಕೂಡ ನೆಟ್ಕೊಳ್ಬೋದು. ನಾನಿಲ್ಲಿ 2 ಗಿಡ ನೆಟ್ಕೊಳ್ತಾ ಇದ್ದೇನೆ. ತುಂಬ ಉದುರುದುರಾದಂತಹ ಮಣ್ಣು ಬೇಕು, ಅಂಟಂಟಾದ ಮಣ್ಣು ಚೆನ್ನಾಗಿ ಆಗುವುದಿಲ್ಲ, ಗಿಡ ಬರದೇ ಇರ್ಬೋದು. ನಂತರ ಸುಲಭ ನೋಡಿ, ಈ ರೀತಿಯಾಗಿ ಸಣ್ಣ ಕಟ್ಟಿಂಗನ್ನು ಮಣ್ಣಿನ ಒಳಗೆ ಹಾಕ್ಕೊಂಡು ಬಿಡಬೇಕು. ಇದನ್ನು ತೀರ ಬಿಸಿಲಿನಲ್ಲಿ ಇಡಬಾರ್ದು, ಇನ್ನೊಂದು ಮರದ ಕೆಳಗೆ, ಅಂದರೆ ನೇರವಾಗಿ ಬಿಸಿಲು ಬೀಳದೇ ಇರುವಂತಹ ಜಾಗದಲ್ಲಿಯೇ ಇಡಬೇಕು. ನೇರವಾಗಿ ಬಿಸಿಲು ಬಿದ್ದರೆ ಗಿಡ ಬಾಡಿ ಹೋಗಿ ಈ ಕಟ್ಟಿಂಗಿಂದ ಎಲ್ಲ ಎಲೆಗಳು ಉದುರಿ ಹೋಗಿ ಸತ್ತೋಗಿ ಬಿಡ್ತದೆ, ಕಟ್ಟಿಂಗ್ ಬೇರು ಬರುವುದೇ ಇಲ್ಲ. ನಂತರ ಚೆನ್ನಾಗಿ ನೀರು ಹಾಕಬೇಕು. ಈ ಮಣ್ಣು ಒಣಗಿ ಹೋಗಲಿಕ್ಕೆ ಬಿಡಬಾರ್ದು. ಆದ್ದರಿಂದ ನಾನು ಪ್ರತಿನಿತ್ಯ ನೀರು ಹಾಕ್ತೇನೆ ಮತ್ತು ನೆರಳಿನಲ್ಲಿ ಇಡ್ತೇನೆ. ಹಾಗಂತ ಹೇಳಿ ಯಾವುದೇ ಏನು ಮನೆಯ ಒಳಗಡೆ ಆ ರೀತಿಯಾಗಿ ನಾವು ಇದನ್ನು ಇಡುವಾಗಿಲ್ಲ, ಹೊರಗಿನ ಪ್ರದೇಶದಲ್ಲಿ ಇಟ್ಟರೆ ನಿಮಗೆ ನೋಡಿ ಸಾಧಾರಣ 1 ತಿಂಗಳಾಗುವಾಗ ರಿಸಲ್ಟ್ ಹೀಗಿರ್ತದೆ. ಇದು ನಾನು ಅಷ್ಟು ಪುಟ್ಟ ಕಟಿಂಗ್ ನೆಟ್ಟಿರುವಂಥದ್ದು, 1 ತಿಂಗಳಲ್ಲಿ ಈ ರೀತಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಕಟಿಂಗ್ ಬೆಳಿಲಿಕ್ಕೆ ಸ್ಟಾರ್ಟ್ ಆದ ನಂತರ ನೀವು ಬಿಸಿಲಿನಲ್ಲಿ ಇದನ್ನು ಇಡಬಹುದು. ನಾನು ಈಗ ಶಿಫ್ಟ್ ಮಾಡಿದ್ದೇನೆ. ಖಂಡಿತ ನಿಮ್ಮಲ್ಲಿ ಮೆಲಸ್ಟೋಮ ಇದ್ದರೆ ಈ ಮೆಥಡ್ ಟ್ರೈ ಮಾಡಿ, 100% ನಿಮಗೆ ಹೊಸ ಗಿಡ ಆಗ್ತದೆ. Thank you.